ಸುಮಾರು ಮೂವತ್ತು ವರ್ಷದಿಂದ ಮಾವಿನ ವ್ಯಾಪಾರದಲ್ಲಿ ಮುಂಚೂಣಿಯಲ್ಲಿರುವ ಸೀಕೋ ಮತ್ತು ಯುಬಿಪಿ ಸಂಸ್ಥೆಯ ನೇತೃತ್ವದಲ್ಲಿ ಉಡುಪಿ ಜಿಲ್ಲೆಯ ದೊಡ್ಡಣಗುಡ್ಡೆ ತೋಟಗಾರಿಕಾ ಇಲಾಖೆಯ ಕ್ಷೇತ್ರದಲ್ಲಿ ಆಯೋಜಿಸಲಾಗಿರುವ ಮಾವು ಮೇಳ ಎರಡು ಸಾವಿರ ಇಪ್ಪತ್ತೈದು ಸಾರ್ವಜನಿಕರ ಗಮನ ಸೆಳೆಯುತ್ತಿದೆ. ಉಡುಪಿ ನಗರಸಭಾ ಅಧ್ಯಕ್ಷರಾದ ಪ್ರಭಾಕರ ಪೂಜಾರಿ ರಿಬ್ಬನ್ ಕತ್ತರಿಸುವ ಮೂಲಕ ಮಾವು ಮೇಳಕ್ಕೆ ಚಾಲನೆ ನೀಡಿದರು. ಉಡುಪಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ದಿನಕರ ಹೇರೂರು, ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳಾದ ಗುರುಪ್ರಸಾದ್, ನಿಧೀಶ್ ಉಪಸ್ಥಿತರಿದ್ದರು.
ಏನು ಮಾವು ಮೇಳ ಉಂಟು, ಎಲ್ಲ ನಮ್ಮ ಉಡುಪಿಯವರೆಲ್ಲ ಇದನ್ನು ಸದುಪಯೋಗಪಡಿಸಿ ಇಂಥ ಆದಷ್ಟು ಬೇರೆ ಬೇರೆ ಮೇಳವನ್ನು ಆಯೋಜಿಸಬೇಕಂತ ನಿಮ್ಮಲ್ಲಿ ಕೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಾನೊಂದು ಫಲ ಪುಷ್ಪ ಪುಷ್ಪ ಪ್ರದರ್ಶನ ಕಂಡಿದ್ದು. ಭಾಳ ಸರ್ಕಾರ ಯೋಜನೆಗಳನ್ನು ಬಿಂಬಿಸುವ ಮೂಲಕ ಭಾರಿ ಒಳ್ಳೆಯ ರೀತಿಯಲ್ಲಿ ಮಾಡಿದಂಥ ಒಂದು ನೆನಪು ನನಗಾಗ್ತದೆ. ಯಾಕೆ ಉಲ್ಲೇಖ ಮಾಡಿದೆ ಅಂತ ಹೇಳಿದರೆ, ಪ್ರಾಯಶಃ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡುವಂಥ ಒಂದು ಈ ತೋಟಗಾರಿಕೆ ಇಲಾಖೆಗೆ ಇವರ ಉದ್ದೇಶಗಳು ಪ್ರಾಯಶಃ ಇಂದು ರೈತ ಬೆಳೆಯುವಂಥ ಮಾವು ರೈತರಿಗೆ ನೆರವಾಗುವ ರೀತಿಯಲ್ಲಿ ಅವರು ನೇರವಾಗಿ ಮಾರುಕಟ್ಟೆಗೆ ಬರುವಲ್ಲಿ ಹಾಗೂ ಪ್ರಾಯಶಃ ಇದನ್ನೇ ನಂಬಿರ್ತಕ್ಕಂಥ ಹಲವಾರು ಉದ್ದಿಮೆದಾರರಿದ್ದಾರೆ, ಅದರ ವ್ಯವಹಾರ ನಡೆಸುವವರಿದ್ದಾರೆ, ಅವರಿಗೂ ಕೂಡ ಇದರ ಪ್ರಯೋಜನ ಆಗಬೇಕು ಅಂತಕ್ಕಂಥ ನೆಲೆಯಲ್ಲಿ ಆಗುವ ಅಲ್ಲದೆ ವಿಶೇಷವಾದ ತಳಿಗಳು ಕೂಡ ನಮ್ಮ ಉಡುಪಿಯವರು ನೋಡಬೇಕು, ಉಡುಪಿಯವರೆಲ್ಲ ತಿಳಿಬೇಕು, ಎಲ್ಲ ಮಾವನ್ನು ಎಲ್ಲ ರೀತಿಯ ತಳಿಯ ಮಾವನ್ನು ಎಲ್ಲರೂ ಕೂಡ ಬಂದು ತಿಳಿಬೇಕು, ತಗೊಳ್ಬೇಕು ಅಂತಕ್ಕಂಥ ರೀತಿಯಲ್ಲಿ ಮಾಡಿದಂಥ ಈ ಒಂದು ಮಾವು ಮೇಳದಲ್ಲಿ ಹೆಚ್ಚಿನ ಇದರ ಒಂದು ಪ್ರಯೋಜನವನ್ನು ಉಡುಪಿಯ ಜನತೆ ಪಡೆದುಕೊಳ್ಳುವಂತಾಗಲಿ ಅಂತ ಆಶಿಸ್ತಾ ಸಂಘಟಿಸಿದಂಥ ಸೀಕೋ.
ಮೇ ತಿಂಗಳ ದಿನಾಂಕ ಹದಿನಾಲ್ಕರಿಂದ ಹದಿನೆಂಟು ರವರೆಗೆ ನಡೆಯಲಿದ್ದು, ಸಾರ್ವಜನಿಕರಿಗೆ ಹಲವು ಬಗೆಯ ರುಚಿಯಾದ ಮಾವಿನ ಹಣ್ಣುಗಳು ಮಾರಾಟಕ್ಕೆ ಲಭ್ಯವಿದೆ. ಪ್ರಸ್ತುತ ಈ ಮೇಳದಲ್ಲಿ ವಿವಿಧ ಮಾವು ತಳಿಗಳ ಪ್ರದರ್ಶನ ಹಾಗೂ ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿರುತ್ತದೆ. ಸ್ಥಳೀಯವಾಗಿ ಬೆಳೆಯುವ ಮಾವಿನ ತಳಿಗಳಾದ ಬನೆಟ, ಪುಸ್ಟ್, ಮುಂಡಪ್ಪ, ಕದ್ರಿ, ಪೈರಿ, ಕಲೆಕ್ಟರ್, ಕಾಲಪ್ಪಾಡಿ ಗ್ರಾಹಕರಿಗೆ ಮಾರಾಟಕ್ಕೆ ಲಭ್ಯವಿರುತ್ತದೆ. ಕರ್ನಾಟಕ ರಾಜ್ಯದ ವಿವಿಧ ಸ್ಥಳಗಳಲ್ಲಿ ಬೆಳೆಯುವ ತಳಿಗಳಾದ ಮಲ್ಲಿಕ, ಮಲಗೋವಾ, ನೀಲಂ, ಸಿಂಧೂರ, ಬಂಗನಪಲ್ಲಿ, ಕೇಸರಿ, ದಶಹರಿ ಮತ್ತು ಶುಗರ್ ಬೇಬಿ ಎನ್ನುವ ಹಲವು ರುಚಿಕರ ಮತ್ತು ಜನರು ಅತಿ ಹೆಚ್ಚು ಇಷ್ಟಪಡುವ ಆರೋಗ್ಯಕರ ಮಾವುಗಳು ಈ ಮೇಳದಲ್ಲಿ ಸಾರ್ವಜನಿಕರಿಗೆ ಖರೀದಿಸಲು ಲಭ್ಯವಿರುತ್ತದೆ. ಮಾವು ಮೇಳದಲ್ಲಿ ಆಂಧ್ರಪ್ರದೇಶದ ಇಮಾಮ್ ಪಸಂದ್ ಮಾವು ವಿಶೇಷವಾಗಿ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಲಭ್ಯವಿದೆ ಎಂದು ಆಯೋಜಕರಾದ ಸಮೀರ್ ಸಿದ್ದಿಕ್, ಮೊಹಮ್ಮದ್ ಹ್ಯಾರಿಸ್, ಅಬ್ದುಲ್ಲಾ ಕುನ್ನಿ ತಿಳಿಸಿದ್ದಾರೆ.
ಸಂದರ್ಭದಲ್ಲಿ ಮುಖ್ಯವಾಗಿರುವಂತಹದ್ದು ಗ್ರಾಹಕರಿಗೆ ಉತ್ತಮವಾದಂತಹ ಒಂದು ಮಾವನ್ನು ತಲುಪಿಸಬೇಕು ಅನ್ನುವಂತಹ ಉದ್ದೇಶ. ಹಾಗೆ ಈ ಒಂದು ಪ್ರಾಂಗಣವನ್ನು ಸಮೇತ ನಾವು ಯಾವ ಆಯೋಜಕ ಆಯೋಜನೆ ಮಾಡುವಂಥವರಿಗೂ ಸಮೇತ ಅವರಿಗೆ ಇದನ್ನ ಕೊಡಲಿಕ್ಕೆ ಪ್ರಾವಿಷನ್ ಇರೋದ್ರಿಂದ ಇದೇ ಥರ ಸೀಕೋ ಹಾಗೂ ಯೂಟ್ಯೂಬ್ಸ್ ಅವರ ಒಂದು ಆಯೋಜನೆಗೆ ಈ ಒಂದು ಪ್ರಾಂಗಣವನ್ನು ಕೊಡಲಾಗಿದೆ. ನಾಲ್ಕು ದಿವಸ ಐದು ದಿವಸಗಳ ಕಾಲ ಈ ಮಾವು ಮೇಳ ಇರುತ್ತೆ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಹಾಗೆ ಗ್ರಾಹಕರು ಈ ಒಂದು ಮೇಳಕ್ಕೆ ಆಗಮಿಸಿ ಹಾಗೆ ಹೆಚ್ಚು ಹೆಚ್ಚು ಒಂದು ಜನರಿಗೆ ಒಂದು ದೊಡ್ಡಗುಡ್ಡೆಯ ಸುತ್ತಮುತ್ತಲಿನ ಜನರಿಗೂ ಸಮೇತ ಒಂದು ಒಳ್ಳೆಯ ರುಚಿಕರವಾದ ಹಣ್ಣು ಸಿಗಲಿ ಅಂತ ಆಶಿಸ್ತಾ.
ಮಾವು ಮೇಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಅವರಿಗೆ ಜಾಗ ಕೊಟ್ಟಿದ್ದೇವೆ. ರೈತ ಸೇವಾ ಕೇಂದ್ರ ಸುಮಾರು ನಾಲ್ಕೈದು ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಬಂದಿದ್ದು, ಇಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಇಲಾಖೆಯಿಂದ ಹಲಸು ಮೇಳ, ಮಾವು ಮೇಳ ಮತ್ತು ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮಗಳನ್ನು ಇಲಾಖೆಯಿಂದ ನಾವು ಪ್ರತಿ ವರ್ಷ ಆಯೋಜನೆ ಮಾಡ್ತಾ ಬಂದಿ ಬಂದಿದ್ವಿ. ಎರಡು ವರ್ಷದ ಹಿಂದೆ ನಮಗೆ ರೋಬೋಸಾಫ್ಟ್ ಅವರು ಇಲ್ಲಿ ನಮಗೆ ಪ್ರತಿ ಕಾರ್ಯಕ್ರಮದ ಆಯೋಜನೆ ಮಾಡಲಿಕ್ಕೆ ಶಾಮಿಯಾನಕ್ಕೆ ತುಂಬ ಖರ್ಚಾಗ್ತಾ ಇತ್ತು. ಸೊ ಅದ ಅದನ್ನು ಕಡಿಮೆ ಮಾಡುವ ಉದ್ದೇಶದಿಂದ ನಾವು ರೋಬೋಸಾಫ್ಟ್ ಸಂಸ್ಥೆಯನ್ನು ಸಂಪರ್ಕ ಮಾಡಿದಾಗ ಅವರು ನಮಗೆ ಪರ್ಮನೆಂಟ್ ರೂಪನ್ನು ಅವರ ಸಿ ಎಸ್ ಆರ್ ಫಂಡಲ್ಲಿ ನಮಗೆ ಮಾಡಿಕೊಟ್ರು. ತದನಂತರದಲ್ಲಿ ನಮ್ಮ ಇಲಾಖಾ ಕಾರ್ಯಕ್ರಮಗಳ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಬೇರೆ ಬೇರೆ ರೈತಪರ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜನೆ ಮಾಡಲಿಕ್ಕೆ ಸ್ಥಳಾವಕಾಶ ಮಾಡಿಕೊಡಬೇಕು ಅಂತ ಆದೇಶ ಇರೋದ್ರಿಂದ ಕಳೆದ ಸಾಲಿ ಹಲ ಹಲಸು ಮೇಳ, ಅದಕ್ಕಿಂತ ಮುಂಚೆ ಸಸ್ಯ ಮೇಳವನ್ನು ಖಾಸಗಿಯವರು ಆಯೋಜನೆ ಮಾಡಿದರು. ಅದರಂತೆ ಈ ಸಲ ಸೀಕೋ ಮತ್ತು ಯು ಬಿ ಫ್ರೂಟ್ಸ್ ಅವರು ಐದು ದಿನಗಳ ಕಾಲ ಮಾವು ಮೇಳವನ್ನು ಆಯೋಜನೆ ಮಾಡಲಿಕ್ಕೆ ಉದ್ದೇಶಿಸಿ ಇವತ್ತು ಅದರದ್ದು ಉದ್ಘಾಟನೆ ಆಗಿದೆ. ಸೊ ಈ ಮಾವು ಮೇಳದಲ್ಲಿ ಬೇರೆ ಬೇರೆ ತಳಿಯ ವಿವಿಧ ನಮ್ಮ ರಾಜ್ಯದ ವಿವಿಧ ಪ್ರದೇಶದಿಂದ ಬೇರೆ ಬೇರೆ ತಳಿಯ ಮಾವುಗಳ ಮಾವಿನ ಹಣ್ಣನ್ನು ಇವರು ತಂದು ಇಲ್ಲಿ ಮಾರಾಟ ಮಾಡಲಿಕ್ಕೆ ಉದ್ದೇಶಿಸಿದ್ದಾರೆ. ಇದರಿಂದ ನಮ್ಮ ಜಿಲ್ಲೆಯ ರೈತರಿಗೆ ವಿವಿಧ ತಳಿಯ ಮಾವಿನ ಹಣ್ಣನ್ನು ಪರಿಚಯ ಮಾಡೋದೊಂದು, ಮತ್ತು ಮಾರುಕಟ್ಟೆ ದರದಿಂದ ಸ್ವಲ್ಪ ಕಡಿಮೆ ದರದಲ್ಲಿ ಇಲ್ಲಿ ಎಲ್ಲ ಮಾವಿನ ಹಣ್ಣು ಒಂದೇ ಸ್ಥಳದಲ್ಲಿ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಸದುಪಯೋಗವನ್ನು ನಮ್ಮ ಜಿಲ್ಲೆ ಉಡುಪಿ ಉಡುಪಿ ಮತ್ತು ಸುತ್ತಮುತ್ತಲಿನ ನಾಗರಿಕರು ಇದನ್ನು ಉಪಯೋಗಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಹಾಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಆಯೋಜಕರಿಗೂ ಮತ್ತು.
ಉಡುಪಿ ಜಿಲ್ಲೆಯ ತೋಟಗಾರಿಕಾ ಇಲಾಖೆಯ ಕ್ಷೇತ್ರದಲ್ಲಿ ಮಾವಿನ ಹಣ್ಣುಗಳ ಹರಾಜಿನಲ್ಲಿ ಭಾಗವಹಿಸಿ ಕೊಯ್ಯಲು ಕಳೆದ ಮೂವತ್ತು ವರ್ಷದಿಂದ ದೂರದ ಮಂಗಳೂರಿನಿಂದ ಬರುತ್ತಿದ್ದು, ರೈತರ ತೋಟದ ಹಣ್ಣುಗಳನ್ನು ಖರೀದಿ ಮಾಡಿ ಉತ್ತಮ ವ್ಯವಹಾರ ಮಾಡಿ ಅನುಭವವಿರುವ ಸೀಕೋ ಮತ್ತು ಯುಬಿ ಫ್ರೂಟ್ಸ್ ಸಂಸ್ಥೆ ಈ ಬಾರಿ ತಮ್ಮ ಆಸಕ್ತಿಯಿಂದ ಜಿಲ್ಲೆಯ ಎಲ್ಲಾ ಗ್ರಾಹಕರಿಗೆ ತಾಜಾ ಹಾಗೂ ಆರೋಗ್ಯಕರ ಮಾವಿನ ಹಣ್ಣು ಮಾರಾಟ ಮಾಡುವ ಉದ್ದೇಶದಿಂದ ಇಲಾಖೆಯ ಅನುಮತಿ ಪಡೆದು ಮಾವಿನ ಮೇಳ ಕಾರ್ಯಕ್ರಮವನ್ನು ಆಯೋಜಿಸಿರುತ್ತಾರೆ. ಒಂದೇ ಸೂರಿನಡಿ ಹಲವು ತಳಿಯ ಮಾವಿನ ಹಣ್ಣುಗಳನ್ನು ಖರೀದಿಸಲು ಗ್ರಾಹಕರಿಗೆ ಅವಕಾಶವಿರುವುದರಿಂದ ಗ್ರಾಹಕರು ಕೂಡ ಮುಗಿಬಿದ್ದು ಡಜನ್ಗಟ್ಟಲೆ ಮಾವಿನ ಹಣ್ಣುಗಳನ್ನು ಖರೀದಿಸಿ ಕೊಂಡೊಯ್ಯುತ್ತಿದ್ದುದು ಮಾವು ಬೆಳೆಗಾರರು ಹಾಗೂ ವ್ಯಾಪಾರಸ್ಥರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ.